ಇವತ್ತು ಸುಮಾರು ನಮ್ಮ ಮುಗಬಾಳ ಗ್ರಾಮ ಪಂಚಾಯತಿ ವಿಶೇಷವಾಗಿ ನೋಡ್ಬೇಕಂತಂದ್ರೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ NH 75 ಅಲ್ಲಿರ್ತಕ್ಕಂಥ ಒಂದು ವಿಶೇಷವಾದಂಥ ಗ್ರಾಮ ಪಂಚಾಯತಿ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ದಂಗೆ ವೇಗವಾಗಿ ಅಭಿವೃದ್ಧಿ ಕೂಡ ಯಾವ್ದಾದ್ರು ಗ್ರಾಮ ಪಂಚಾಯತಿ ಆಗ್ತಾ ಇದೆ ಅಂದ್ರೆ ಮುಗಬಾಳ ಗ್ರಾಮ ಪಂಚಾಯತಿಯಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ. ಈಗಾಗಲೇ ನಾವು ನೋಡ್ದಂಗೆ ಮೆಡ್ರಿಚಿನ ಕಂಪನಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ವಿದ್ಯಾ ಸಂಸ್ಥೆಗಳಾಗಿರುವ VIT ಆಗಿರ್ಬೋದು ಅಥವಾ ಗಾರ್ಡನ್ ಸಿಟಿ ಆಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ಮುಗಬಾಳ ಗ್ರಾಮ ಪಂಚಾಯತಿಯಲ್ಲೇನೆ, ಮುಗಬಾಳ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲೇನೆ ತಮ್ಮ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಆದ್ರಿಂದ ಸುಮಾರು ದಿನಗಳಿಂದ ಒಂದು ಬಾಡಿಗೆ ಕಟ್ಟಡದಲ್ಲಿ ಸುಮಾರು ಒಂದು 10ಕ್ಕೆ 10 ಅಥವಾ 20ಕ್ಕೆ 20 ಜಾಗದಲ್ಲಿ ಸುಮಾರು ನಮಗೂ ಕೂಡ ಜನ ಬಂದಿಲ್ಲೆಲ್ಲ ದೂರುಗಳು ಹೇಳಿದ್ರು, ದಾಖಲಾತಿಗಳು ಬೇಕಾದಂತ ಮಾಹಿತಿಗಳು ಯಾವೂ ಕೂಡ ಸಿಗ್ತಾ ಇಲ್ಲ, ಅಥವಾ ಮಳೆ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕೆಟ್ಟೋಗಂತ ಒಂದು ಸಂದರ್ಭ ಕೂಡ ನಾವು ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಗ್ರಾಮ ಪಂಚಾಯತಿಗೆ ತಕ್ಕಂತ ಒಂದು ಸುಸಜ್ಜಿತವಾದಂತ ಕಟ್ಟಡನ ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಚರ್ಚೆ ಬಂದಾಗ ಮಾಡೋದಕ್ಕೆ ಮುಗಬಾಳ ಗ್ರಾಮ ಗ್ರಾಮ ಪಂಚಾಯತಿಗೆ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಮುಗಬಾಳ ಗ್ರಾಮದಲ್ಲಿನೇ ಇದನ್ನ ಮಾಡಬೇಕು ಅನ್ನೋ ಒಂದು ಕ್ರಮ ನಾವು ತಗೊಂಡು, ವಿಶೇಷವಾಗಿ SFCS ಅವ್ರ ಹತ್ರ ನಾವು ಮನವಿ ಮಾಡಿಕೊಂಡು ಜಾಗ ಅವ್ರದ್ದು ಇವ್ರದ್ದೆಲ್ಲ ನೋಡಿಕೊಂಡು ಅದ್ಲ್ ಬದಲು ಮಾಡಿಕೊಂಡು ಬಿಡಿಸ್ಕೊಂಡು ಅಕ್ಕಪಕ್ಕ ಕೆಲವೊಬ್ಬ ರೈತರು, ನಮ್ಮ ಜೊತೆ ಇರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರು ಅವ್ರ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲರನ್ನೂ ಕೂಡ ಜೊತೆಗೆ ಹಾಕೊಂಡು ಅನುಕೂಲ ಆಗಂತ ಒಂದು ನಿಟ್ಟಿನಲ್ಲಿ ಇಲ್ಲೊಳ್ಳೆ 2 ಮಾಡಿಗಳ ಒಂದು ಪಂಚಾಯತಿ ಕಟ್ಟಡನ ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಈ ಪಂಚಾಯತಿಗೆ ನಿರ್ಮಾಣ ಮಾಡೋಂಥ ಕೆಲಸ ಮಾಡಿದ್ವಿ. ಸುಮಾರು ಒಂದು 6 ತಿಂಗಳ ಹಿಂದೆಗಡೆನೆ ಅನುದಾನಗಳು MLC ಅವರಿಂದ ಆಗಿರ್ಬೋದು, ನಮ್ಮಿಂದ ಆಗಿರ್ಬೋದು, ಈಗಾಗಲೇ ಬಂದು ಪಂಚಾಯತಿಯಲ್ಲಿ ಇರ್ಬೋದು ಆ ಅನುದಾನಗಳಿಂದ ಅನ್ಕೋತೀನಿ. ಅದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದನೂ ಏನು ಅನುದಾನನ ಬಿಡುಗಡೆ ಮಾಡಿಕೊಡ್ಬೇಕು ಈ ಒಂದು ಪಂಚಾಯತಿ ಕಟ್ಟಡಕ್ಕೆ, ಆ ಎಲ್ಲಾ ಸೌಲಭ್ಯಗಳನ್ನ ಎಲ್ಲ ಅನುದಾನಗಳನ್ನ ಬಿಡುಗಡೆ ಮಾಡಿಕೊಂಡು ಒಂದು ಒಳ್ಳೆ ಸುಸಜ್ಜಿತವಾದಂತಹ ಕಟ್ಟಡ, ಸಾರ್ವಜನಿಕರು ಬಂದು ಅವರ ಅಹವಾಲುಗಳನ್ನ, ದೂರುಗಳಿಗೆ ಅವ್ರು ಬೇಕಾದಂತ ದಾಖಲಾತಿಗಳನ್ನ ಪಡ್ಕೊಂಡು ಹೋಗೋದಕ್ಕಾಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಅವರ ಸಭೆಗಳನ್ನ ನಡೆಸೋದಕ್ಕಾಗಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಕೂತ್ಕೊಳ್ಳುವಂತ ಸ್ಥಳಗಳಾಗಿರ್ಬೋದು, ಎಲ್ಲವಕ್ಕೂ ಕೂಡ ಅನುಕೂಲ. ನಮ್ಮ ವಾಟರ್ ಮ್ಯಾನ್ಗಳು ಎಲ್ಲ ಇವರು ಅವ್ರಿಗೆ ಬೇಕಾದಂತ ಪರಿಕರಗಳನ್ನ ಇಟ್ಕೊಳ್ಳೋದಕ್ಕೆ ಎಲ್ಲಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡು ಕಟ್ಟಡನ ಮಾಡಿದೀವಿ. ಒಂದೊಳ್ಳೆ ಸುಸಜ್ಜಿತವಾದಂತ ಕಟ್ಟಡ ನಾವೊಂದು 6 ತಿಂಗಳೊಳಗಡೆ ಮುಗಿಸಿ ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಅದರಿಂದ ಇವತ್ತು ಅದಕ್ಕೆ ಒಳ್ಳೆ ದಿನದಂದು ಭೂಮಿ ಪೂಜೆ ಮಾಡಿದ್ವಿ.
30-40 ವರ್ಷಗಳ ಜಲ್ವಂತ ಸಮಸ್ಯೆ. ಸೊ ಹೀಗಾಗಿ ನಾವು ಜಾಗದ ಕೊರತೆ ಇತ್ತು. ಸಾಕಷ್ಟು ಸರ್ವೆ ನಂಬರ್ಗಳಾಗಿರ್ಬೋದು ಮತ್ತು ಗ್ರಾಮ ಠಾಣದಲ್ಲಿರುವಂಥ ಜಾಗಗಳಾಗಿರ್ಬೋದು ಸಾಕಷ್ಟು ಹುಡುಕಾಡಿದ್ವಿ. ಸಾಕಷ್ಟು ಹುಡುಕಾಡಿದ್ರೆ ಕೆಲವೊಂದು ಕೇಸುಗಳಿರೋದ್ರಿಂದ ಅವನ್ನೆಲ್ಲ ಬಿಟ್ಟು ನಾವು ಇವಾಗ ಇಲ್ಲಿನ ಒಂದು ಜಾಗ ನಮ್ಮದೇ ಒಂದು ಗ್ರಾಮ ಪಂಚಾಯತಿದು ಮತ್ತು ಸೊಸೈಟಿದು ಇತ್ತು. ಸೊ ಅವರಲ್ಲೂ ಒಂದಷ್ಟು ಜಾಗನ ಬಿಡಿಸ್ಕೊಂಡು ಮತ್ತು ನಮ್ಮದು ಒಂದು ಜಾಗನ ಅಂತ ಹೇಳಿ 50ಕ್ಕೆ 60 ಜಾಗ ಇದೆ. ಸೊ 50ಕ್ಕೆ 60ರಲ್ಲಿ ನಮ್ಮ ಪ್ಲಾನ್ ಪ್ರಕಾರ 45ಕ್ಕೆ 47 ಅಡಿಗಳ ಒಂದು ಸುಸಜ್ಜಿತವಾದ 2 ಫ್ಲೋರ್ ಬಿಲ್ಡಿಂಗನ್ನು ನಾವು ಈ ಒಂದು ಅನುದಾನದಲ್ಲಿ, ಅಂದರೆ ನಮ್ಮ ಶಾಸಕರ ಅನುದಾನ ಮತ್ತು MLC ಅವರ ಅನುದಾನ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅನುದಾನ ಮತ್ತು ನರೇಗಾದು ಮತ್ತು ಸರ್ಕಾರದ ಅನುದಾನಗಳನ್ನು ಒಟ್ಟಿಗೆ ಸೇರಿಸ್ಕೊಂಡು ಇವತ್ತು 1 ಕೋಟಿ ವೆಚ್ಚದಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತ ಹೇಳಿ ಈ ಒಂದು ಸುಮಾರು ವರ್ಷಗಳಿಂದ ನೆನಗುದಿಗೆ ಬಿದ್ದಿದ್ದಂಥ ಒಂದು ಇದನ್ನ ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿದ್ವಿ. ಸೊ ಮುಂದಿನ ದಿನಗಳಲ್ಲಿ ಸುಮಾರು ಒಂದು 6ರಿಂದ 8 ತಿಂಗಳ ಒಳಗಡೆ ಒಂದು ಸುಸಜ್ಜಿತವಾದ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಈ ಒಂದು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ, ಅಧ್ಯಕ್ಷರ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳ ಸಹಕಾರದಿಂದ ಈ ಒಂದು ಕೆಲಸವನ್ನ ಕಾರ್ಯಗತಗೊಳಿಸ್ತೀವಿ ಅಂತ ಹೇಳಿ ಈ ಒಂದು ದಿನದಲ್ಲಿ ನಾವು ಒಂದು ಆಶ್ವಾಸನೆ ಕೊಡ್ತಾ ಇದ್ದೀವಿ.
ಶರತ್.
ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರವರಿಗೆ ನಮ್ಮ ಹೊಸಕೋಟೆ ಮುಖಂಡರಾದ ಸುರೇಶ್ ಅಣ್ಣನವರು, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ನಂಜಪ್ಪನವರ ನೇತೃತ್ವದಲ್ಲಿ ಮುಗಬಾಳ ಪಂಚಾಯಿತಿಯಲ್ಲಿ ಕಟ್ಟಡ ಸಮಸ್ಯೆ ತುಂಬಾ ದಿನದಿಂದ ಇತ್ತು. ಈ ಸಮಯದಲ್ಲಿ ನಾವು ಅಧ್ಯಕ್ಷರಾದಾಗ ಈ ಸಮಯ ಕೂಡಿ ಬಂತು. ನಾವು ಕಟ್ಟಡ ಬೇಕು ಅಂತ MLA ಅವರು ಸಾಹೇಬ್ ಕೇಳಿದ್ದಕ್ಕೆ, ಇಲ್ಲಿ ಸೊಸೈಟಿ ಕಟ್ಟಡ ಅಂತ ಖಾಲಿ ಇದೆ ಅಂತೇಳಿ ಪಂಚಾಯತಿಯಲ್ಲೆಲ್ಲ ಕೂತು ಮಾತಾಡಿ ಕಟ್ಟಡವನ್ನು ನಿರ್ಮಿಸಬೇಕು ಅಂತೇಳಿ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ವಿ.